ಶಿವಮೊಗ್ಗದ ಶಿಕಾರಿಪುರ ರೈಲ್ವೆ ಯೋಜನೆ ಕೆಲಸ ಈಗಾಗಲೇ ಪ್ರಾರಂಭವಾಗಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಒಳಗಾಗಿ ಶಿವಮೊಗ್ಗ ಶಿಕಾರಿಪುರ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂದು ಕೇಂದ್ರ ಸಚಿವ ವಿ ಸೋಮಣ್ಣ ಹೇಳಿದರು. ಶಿವಮೊಗ್ಗದಲ್ಲಿ ರೈಲ್ವೆ ಯೋಜನೆಗಳ ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ಕೋಟೆಗಂಗೂರಿನಲ್ಲಿ ಕೋಚಿಂಗ್ ಡಿಪೋ ಕಾಮಗಾರಿಗೆ ಚಾಲನೆ ನೀಡಿದ್ದೇನೆ. ಮುಂದಿನ ಜೂನ್ನಲ್ಲಿ ಈ ಕಾಮಗಾರಿ ಮುಗಿಸುತ್ತೇವೆ ಎಂದರು. ಮೋದಿ ಅವರು ಮೂರನೇ ಬಾರಿ ಪ್ರಧಾನಿಯಾದ ಮೇಲೆ ರೈಲ್ವೆ ಇಲಾಖೆ ಐತಿಹಾಸಿಕ ಕಾರ್ಯಗಳನ್ನು ಮಾಡುತ್ತಿದೆ. ಕರ್ನಾಟಕದಲ್ಲಿ ಕೋಚಿಂಗ್ ಡಿಪೋ ಸಿದ್ಧವಾಗಿದ್ದು ಶಿವಮೊಗ್ಗದಲ್ಲಿ ಆಗುತ್ತಿರುವುದು ಗಮನಾರ್ಹ ಎಂದು ಸಚಿವ ವಿ ಸೋಮಣ್ಣ ಹೇಳಿದರು. ರೈಲ್ವೆ ಇಲಾಖೆಯಲ್ಲಿ ಕಳಪೆ ಕಾಮಗಾರಿ ಸಹಿಸಲ್ಲ. ರೈಲ್ವೆ ಇಲಾಖೆ ಎಂಬುದು ರಕ್ಷಣಾ ಇಲಾಖೆ ಇದ್ದ ಹಾಗೆ. ಇನ್ನು ಎರಡರಿಂದ ಮೂರು ತಿಂಗಳಲ್ಲಿ ವಂದೇ ಭಾರತ ರೈಲು ಶಿವಮೊಗ್ಗಕ್ಕೆ ಬರಲಿದೆ ಎಂದು ತಿಳಿಸಿದರು.
ಖರ್ಚು ಮಾಡಿ ಎಪ್ಪತ್ತು ನಾಲ್ಕು ಎಕರೆಯಲ್ಲಿ ಇಪ್ಪತ್ನಾಲ್ಕು ಮನೆಗಳನ್ನು ಕ್ವಾರ್ಟರ್ಸ್ಗಳನ್ನು ಕಟ್ತಕ್ಕಂಥದ್ದು ಮತ್ತು ಇದೆಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ನಾವು ಚಾಲನೆ ಕೊಟ್ಟಿದ್ದೀವಿ. ನನಗನ್ನಿಸ್ತದೆ ಮುಂದಿನ ಜೂನ್ ಒಳಗಡೆ ಏನಿದೆ ಏನಿದೆ ಇದು ಕೋಚಿಂಗ್ ಡಿಪೋ ಏನಿದೆ ಇದನ್ನು ಮುಗಿಸ್ಕೊಡ್ತೀನಿ ಅನ್ನೋ ಮಾತನ್ನು ಇದನ್ನು ತೆಗೆದುಕೊಂಡಿರ್ತಕ್ಕಂಥ ರೈಟ್ಸ್ ಕಂಪ್ನಿಯವರು ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ. ರೈಟ್ಸು ಕೂಡ ಒಂದು ರೈಲ್ವೆ ಇಲಾಖೆಯ ಒಂದು ಅಂಗಸಂಸ್ಥೆ ಆಗಿರೋದ್ರಿಂದ ಅದನ್ನು ನಾವು ಮಾಡ್ತೀವಿ. ಮತ್ತು ಸುಮಾರು ವರ್ಷಗಳಿಂದ ಇಲ್ಲಿ ಏನು ಎಪ್ಪತ್ತು ಸ್ವತಂತ್ರ ಬರೋಕ್ಕೆ ಮುಂಚೆ ಆದಂಥ ಲೈನ್ಗಳೇನಿತ್ತು ಆ ಲೈನ್ಗಳು ನಮ್ಮ ಜಮೀನು ಮೇಲೆ ಹೋಗಿತ್ತು. ಅದಕ್ಕೆ ನಮಗೆ ಪರಿಹಾರ ಕೊಡಿ ಅನ್ನೋ ಮಾತನ್ನು ಪದೇ ಪದೇ ಹೇಳ್ತಾಯಿದ್ರು ಅನ್ನೋ ಮಾತನ್ನು ರಾಘಣ್ಣ ಅವರು ನಮ್ಮ ಗಮನಕ್ಕೆ ತಂದಿದ್ದಾರೆ. ಜನನೂ ಕೂಡ ಇವತ್ತು ಮನವಿ ಕೊಟ್ಟಿದ್ದಾರೆ. ಅದಕ್ಕೆ ಏನಾದರೂ ನಿಮ್ಮ ಹತ್ರ ಮಾಹಿತಿ ಇದ್ದರೆ ಅದನ್ನು ಮಾಡಿಕೊಡ್ರಪ್ಪ ಅಂತ ಹೇಳಿದ್ದೀವಿ. ಇನ್ನೊಂದು, ಈ ಭಾಗದ ಜನರಿಗೆ ಪಂಚಾಯತಿ ಅಧ್ಯಕ್ಷರೆಲ್ಲ ಹೊಟ್ಟೋದ್ರೆ ಏನೋ ಗೊತ್ತಿಲ್ಲ, ಅವರೆಲ್ಲರೂ ಕೂಡ ಸೇರಿ ಬಂದು ನಮಗೆ ಓಡಾಡೋಕ್ಕೆ ಇತ್ತ ಕಡೆಯಿಂದ ಹತ್ತು ಕಡೆ ಜಮೀನಿಗೆ ಹೋಗೋಕ್ಕೆ ಬರೋದಕ್ಕೆ ದನ ಕರುಗಳು ಕರ್ಕೊಂಡು ಹೋಗೋದಕ್ಕೆ ಸ್ವಲ್ಪ ತೊಂದರೆ ಆಯ್ತದೆ, ನಿಮ್ಮವ್ರು ಬಿಡ್ತಾ ಇಲ್ಲ, ನಮ್ಗೆ ಕಷ್ಟ ಆಯ್ತದೆ, ರೈಲ್ ಟ್ರ್ಯಾಕಲ್ ಮೇಲೆ ಹೋದಾಗ ಎಲ್ಲೋ ಸಡನ್ನಾಗಿ ಟ್ರೈನ್ ಬಂದರೆ ಅನಾಹುತಗಳಾಗ್ತದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ನಾನು ಅದನ್ನು ಕೂಡ ಇವಾಗೇ ಏನಿದು ಡಬ್ಲಿಂಗ್ ಮಾಡ್ತಾ ಇದ್ದಾರಲ್ಲ, ನೀವು ಇದು ಮಾಡ್ತಕ್ಕಂಥ ಕೋಚಿಂಗ್ ಮಾಡ್ತಕ್ಕಂಥದ್ರ ಜೊತೆಲೆ ಅದನ್ನು ಕೂಡ ಸೇರಿಸಿ ಎತ್ತಿನ ಗಾಡಿನೂ ಹೋಗಬೇಕು, ಟೈರ್ ಗಾಡಿನೂ ಹೋಗಬೇಕು, ಸಣ್ಣ ಪುಟ್ಟ ದನ ಕರುಗಳು ಕೂಡ ಓಡಾಡೋದಕ್ಕೆ, ಜನ ಓಡಾಡೋದಕ್ಕೆ ಒಂದನ್ನು ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೀನಿ. ಅದನ್ನು ಎಸ್ಟಿಮೇಟ್ ತಂದು ಇಲ್ಲೇ ಇದ್ದಾರೆ ನಮ್ಮ ಅದರ ಮುಖ್ಯಸ್ಥರಾದ ಶರ್ಮಾ ಅವರಿದ್ದಾರೆ, ನಮ್ಮ ಡಿ ಆರ್ ಎಮ್ ಕೂಡ ಇಲ್ಲೇ ಇದ್ದಾರೆ, ಅದನ್ನು ಮಾಡೋದಕ್ಕೆ ಕೇಳಿದ್ದೀವಿ. ಒಂದು ನಿಮ್ಮಲ್ಲಿ ವಿನಂತಿ ಮಾಡೋದು, ರಾಷ್ಟ್ರದ ಪ್ರಧಾನಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಗಳಾದ ಮೇಲೆ ರೈಲ್ವೆ ಇಲಾಖೆ ಒಂದು ಐತಿಹಾಸಿಕ ಒಂದು ಕಾರ್ಯವನ್ನು ಮಾಡ್ತಾಯಿದೆ. ಅದು ಡಬ್ಲಿಂಗ್ ಲೈನ್ ಇರ್ಬೋದು, ಎಲೆಕ್ಟ್ರಿಫಿಕೇಷನ್ ಇರ್ಬೋದು, ಹೊಸ ಲೈನ್ಗಳನ್ನು ಹಾಕ್ತಕ್ಕಂಥದ್ದು ಇರ್ಬೋದು, ಕೋಚಿಂಗ್ಗಳನ್ನ ಏನು ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದ ಇದಂಥ ಬಹುತೇಕ ಕೋಚಿಂಗ್ ಕೋಚ್ಗಳೇನಿದೆ ಅದನ್ನೆಲ್ಲ ಬದಲಾವಣೆ ಮಾಡ್ತಕ್ಕಂಥ ಇದನ್ನು ಅಲ್ಲಿ ಮಾತಾಡ್ತೀನಿ. ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದೀವಿ ನಾವು. ನನಗೆ ತಿಳಿದ ಮಟ್ಟಿಗೆ ವಂದೇ ಭಾರತ್ ಟ್ರೈನ್ ಏನಿದೆ ರಾಘಣ್ಣಂದು ಮುಂದಿನ ಮೂರ್ನಾಲ್ಕು ತಿಂಗಳಲ್ಲಿ ಒಂದು ಏಳು ಎಂಟು ಬರ್ತಕ್ಕಂಥ ಸೂಚನೆಗಳಿವೆ. ನಾನು ಈಗಾಗಲೇ ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವರ ಹತ್ರ ಮಾತನಾಡಿದ್ದೀನಿ. ಎಷ್ಟು ಬಾರಿ ನಾನು ಹೋಯ್ತೀನೋ ಅಷ್ಟು ಬಾರಿನೂ ನನ್ನ ತಲೆ ತುಂಬ ಬರೀ ರಾಘಣ್ಣನೇ ಕುಂತವ್ರೆ.
ಬ ಫೋನ್ ಮಾಡಿದಾಗೆಲ್ಲ ಅವ್ರು ಕೇಳೋದು ಒಂದೇ ಒಂದು ಒಂದು ವಂದೇ ಭಾರತ್ ಕೊಡಿಸಿ, ವಂದೇ ಭಾರತ್ ಕೊಡಿಸಿ ಅನ್ನೋದು. ಇದು ಅವ್ರಿಗೋಸ್ಕರ ಅಲ್ಲ, ಈ ಭಾಗದ ಜನನೂ ಕೂಡ ನಾವು ಕೂಡ ಅದಕ್ಕೆ ಅರ್ಹರಿದ್ದೀವಿ ಅಂತ ತೋರಿಸೋದಕ್ಕೆ ಅವ್ರಿಗೆ ಇದಿದೆ. ಆದರೆ ಒಂದೇ ಒಂದು ಸಂತೋಷ, ಈ ಕೋಚಿಂಗ್ ಡಿಪೋ ಏನಿದೆ ವಂದೇ ಭಾರತ್ತು, ಈಗಾಗಲೇ ಕರ್ನಾಟಕದಲ್ಲಿ ಹತ್ತು ಟ್ರೈನ್ಗಳು ಓಡಾಡ್ತಾ ಇದೆ. ಎಲ್ಲೂ ಕೂಡ ನಾವು ಕೋಚಿಂಗ್ ಡಿಪೋ ಮಾಡಿಲ್ಲ. ಮೊದಲನೇ ಬಾರಿಗೆ ಶಿವಮೊಗ್ಗದಲ್ಲಿ, ಕರ್ನಾಟಕದಲ್ಲಿ ಕೋಚಿಂಗ್ ಡಿಪೋ ಒಂದು ವಂದೇ ಭಾರತ್ಗೆ ಆಗ್ತಾ ಇರೋದು ಅದು ಶಿವಮೊಗ್ಗದಲ್ಲಿ ರಾಘವೇಂದ್ರ ಅವರ ಕ್ಷೇತ್ರದಲ್ಲಿ. ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಾಕಿ ಎಲ್ಲವನ್ನು ಕೂಡ ಅಲ್ಲಿ ಮಾತಾಡ್ತೀನಿ. ದಯವಿಟ್ಟು ಬರ್ರಿ. ಒಂದು ಸತ್ಯ, ಅಭಿವೃದ್ಧಿ ಮೋದಿಯವರ ಒಂದು ಕನಸು. ನಲವತ್ತೈದು ಸಾವಿರ ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸ ಕರ್ನಾಟಕದಲ್ಲಿ ಇವತ್ತು ನಡೀತಾ ಇದೆ ರೈಲ್ವೆ ಇಲಾಖೆಯಿಂದ. R O B R U B ಮೊದಲಿಗೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇತ್ತು. ಯಡಿಯೂರಪ್ಪ ಸಾಹೇಬ್ರ ಕಾಲದಲ್ಲಿ ಸುಮಾರು ಕೊಟ್ಟಿದ್ದಾರೆ, ನಾನು ತೋರಿಸ್ಕೊಬಂದರು. ಮೂರು ಆರ್ ಒ ಬಿಗೆ ಫಿಫ್ಟಿ ಪರ್ಸೆಂಟ್ ಕರ್ನಾಟಕ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಆಗಿದೆ, ಮೂರರಲ್ಲಿ ಎರಡಾಗಿದೆ. ಅದರಲ್ಲಿ
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.